ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಮೀಡಿಯಾ ಸಂಪಾದಕ ಎಂ ರಾಜಪ್ಪ ವ್ಯಾಸಗೊಂಡನಲ್ಲಿ. ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪೊಲೀಸ್ ಠಾಣೆ ಆವರಣದಲ್ಲಿ ಸುದೀರ್ಘ ಸೇವೆ ಸಲ್ಲಿಸಿ ಬೇರೆಡೆಗೆ ವರ್ಗಾವಣೆಗೊಂಡಿರುವ ಪಿಎಸ್ಐ ಸಾಗರ್ ಅವರಿಗೆ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀನಿವಾಸ ರಾವ್ ನೇತೃತ್ವದಲ್ಲಿ ಬೀಳ್ಕೊಡಲಾಯಿತು. ಅದೇ ರೀತಿಯಾಗಿ ಪೊಲೀಸ್ ಸಿಬ್ಬಂದಿಗಳಿಗೆ ಸಿಬ್ಬಂದಿಗಳಾದ ಬಸವರಾಜ್, ನಾಗರಾಜ್, ಚಾಮರಾಜ್ ರೆಡ್ಡಿ, ನಾಗರಾಜ್, ನಾಗಭೂಷಣ್, ರೇವಣಸಿದ್ದಪ್ಪ, ಮಾರಪ್ಪ, ವೆಂಕಟೇಶಣ್ಣ ಇವರಿಗೆ ಬೀಳ್ಕೊಡಲಾಯಿತು. ಈ ಸಂದರ್ಭದಲ್ಲಿ ಸಾರ್ವಜನಿಕರು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಸೇರಿದಂತೆ ಮುಂತಾದವರು ಹಾಜರಿದ್ದರು. ಪಿಎಸ್ಐ ಸಾಗರ್ ಅವರು ನಮ್ಮ ಇಲಾಖೆಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಬಾಕಿ ಇರುವ ಪ್ರಕರಣಗಳನ್ನು ವಿಲೇವಾರಿ ಮಾಡಿ ಇಲಾಖೆಗೆ ಒಂದು ಉತ್ತಮವಾದ ಸೇವೆ ಸಲ್ಲಿಸಿದ್ದಾರೆ ಎಂದು ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀನಿವಾಸರಾವ್ ಅವರು ಸಾಗರ್ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ಮೂಡಿಬರುವ ಎಲ್ಲಾ ವಿಡಿಯೋಗಳನ್ನು ತಪ್ಪದೇ ನೋಡಿ, ವೀಕ್ಷಣೆ ಮಾಡಿ.
ಬಿಡು ಬೀಳ್ಕೊಡುಗೆ ಹೋದಾಗ ನಾಳೆ ಕಾಗಿನೆಲೆ ಸ್ಟೇಷನ್ಗೆ ರಿಪೋರ್ಟ್ ಆಗ್ತಾರೆ. ನಾಳೆ ನಾನು ಬೇಗ ಏನಾದ್ರು ಸಮಸ್ಯೆ ಬಂದಾಗ ಬೇಗ ಫೋನ್ ತಗೊಂಡ್ರೆ ನಾನು ಫಸ್ಟ್ ಡಯಲ್ ಮಾಡಿದ್ರು ಮಾಡ್ಬೋದು ಸರ್, ಹೇಳಕ್ಕಾಗಲ್ಲ. ಯಾಕಂದ್ರೆ ಅದು ನಾನು ಅಡ್ಜಸ್ಟ್ ಮಾಡ್ಕೋಬೇಕಾಗಿದೆ, ನಾಳೆ ಸಾಗರ್ ಸರ್ ಇರಲ್ಲ ಅಂತ. ಮತ್ತೆ ಅವ್ರ ಫಾದರ್ಸ್ ಅಂತಾನೆ ಹೇಳ್ಬೋದು. ಒಂದು ಹದಿನೆಂಟು ವರ್ಷದ ಹುಡುಗ ಇಪ್ಪತ್ತೈದು ವರ್ಷದ ಹುಡುಗ ಹೆಂಗ್ ವರ್ಕ್ ಮಾಡ್ತಾರಲ್ಲ, ಅಂದ್ರೆ ದೇಹಕ್ಕೆ ಶಾ ಒಂದು ವಿಶ್ರಾಂತಿ ಬೇಡ, ಒಂದು ಇದು ಬೇ- ಏನು ಇಲ್ಲ. ಅವ್ರು ಯಾವ ನೋಡಿದ್ರು ವರ್ಕ್ ಮಾಡ್ತಾ ಇರ್ತಾರೆ. ಅವರ ವರ್ಕಿಂದ ನಾವು ಸಹ ಎಷ್ಟೋ ಸರಿ ಅನ್ಕೊಂಡಿವಿ, ವಯಸ್ಸಿಗೆ ಏನು ಇದೇ ಇಲ್ಲ ಅನ್ನೋ ತರ. ಒಂದು ಹದಿನೆಂಟು ವರ್ಷದ ಹುಡುಗ ಹೆಂಗೆ ಚಕ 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 ಅಂತ ಓಡಾಡ್ಕೊಂಡು ಕೆಲಸ ಮಾಡ್ತಾರಲ್ಲ, ಅಷ್ಟು ಚಾಕಚಕ್ಯತೆ ಇದೆ, ಫಾದರ್ಸ್ ತರನೇ.
ಬರೀ ಕೇವಲ ಇಪ್ಪತ್ತೊಂದು ಕೇಸ್ ಮಾತ್ರ ಅವ್ರು ಬಾಕಿ ಇಟ್ಟಿದ್ದಾರೆ. ಈ ಸ್ಟ್ಯಾಟಿಕಲ್ ಫಿಗರ್ಸು ಇಲ್ಲಿವರೆಗೆ ಕೆಲಸ ಮಾಡಿದಂತ ಯಾವುದಾದ್ರೂ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಬಂದು ನಾನು ಇನ್ನೂರ ಇಪ್ಪತ್ತಾರು ಕೇಸ್ ಮಾಡಿದ್ದೀನಿ ಸರ್, ಬರೀ ಇಪ್ಪತ್ತೊಂದು ಬಾಕಿ ಇಟ್ಟಿದ್ದೀನಿ ಅಂತೇಳಿ ನೇರವಾಗಿ ಅವರಿಗೆ ಚಾಲೆಂಜ್ ಕೊಡ್ತೀನಿ, ಹೇಳಲಿಕ್ಕೆ ಅವಕಾಶ ಇದ್ರೆ. ಇದು ಅವರ ಕರ್ತವ್ಯದ ಪ್ರಜ್ಞೆ ತೋರಿಸುತ್ತೆ. ಇನ್ನೂರ ಇಪ್ಪತ್ತಾರು ಕೇಸು ಹದಿನೆಂಟು ಹತ್ತು ಇಪ್ಪತ್ತು ತಿಂಗಳಲ್ಲಿ, ಒಂದು ವರ್ಷ ಹತ್ತು ತಿಂಗಳಲ್ಲಿ ಅವ್ರ ಕೆಲಸ ಮಾಡೋದ್ರ ಜೊತೆಯಲ್ಲಿ ಕೇವಲ ಇಪ್ಪತ್ತಾರು ಪ್ರಕರಣಗಳು ಮಾತ್ರ ತಾವು ತನಿಖೆಗೆ ಬಾಕಿ ಇಟ್ಟಿದ್ದಾರೆ ಅಂದ್ರೆ ಅವರು ಪ್ರತಿನಿತ್ಯ ಅವರು ಕೇಸಿನ ಬಗ್ಗೆ, ಸಾರ್ವಜನಿಕರ ಬಗ್ಗೆ ತಾವು ತಮ್ಮನ್ನು ತೊಡಗಿಸ್ಕೊಂಡಿರೋ ಬಗ್ಗೆ ಇದು ಅರ್ಥ ಆಗುತ್ತೆ. ಹಾಗಾಗಿ ಈ ಇನ್ನೂರ ಇಪ್ಪತ್ತಾರು ಈ ಕೇಸ್ ಆದ್ರೆ ಒಟ್ಟಾರೆ ನಾವು ಬಂದಾಗ ಮುನ್ನೂರು, ಮುನ್ನೂರ ಹದಿನಾಲ್ಕು, ಈಗ ಒಂದು ಇನ್ನೂರು ಹೆಚ್ಚು ಕಡಿಮೆ ಒಂದು ಎಂಟುನೂರಿಂದ ಒಂಬೈನೂರು ಕೇಸನ್ನ ನಾವು ಇವತ್ತು ಸಾರ್ವಜನಿಕರಿಗೆ ಎಪ್ಪತ್ತು ಕೇಸ್ ಮಾತ್ರ ಬಾಕಿ ಇಟ್ಟಿದೆ ಅಂತೇಳಿ ಹೆಮ್ಮೆಯಿಂದ ನನ್ನ ಇಡೀ ಜಗಳೂರು ಟೀಮ್ ಅಂತ ಇಟ್ಕೊಂಡಿದ್ದೀನಿ. ಈಗ ಇಲ್ಲೇನು ವರ್ಗಾವಣೆ ಆಗಿ ಹೋಗ್ತಿದ್ದಾರೆ, ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸಾಗರ್ ಇರ್ಬೋದು, ಆಶಾ ಇರ್ಬೋದು, ಮಂಜುನಾಥ ಸ್ವಾಮಿ, ಎಲ್ರಿಗೂ ರಿಟೈರ್ಡ್ ಆಗಿರ್ತಕ್ಕಂಥ ಬಸವರಾಜ ಸ್ವಾಮಿ ಇರ್ಬೋದು, ಎಲ್ಲ ಸಿಬ್ಬಂದಿಗಳಿಗೆ, ಎಲ್ಲ ಅಧಿಕಾರಿ ಮಿತ್ರರಿಗೆ ಮನಸ್ಫೂರ್ತಿಯಾಗಿ ನಾನು ಅಭಿನಂದನೆಗಳನ್ನ ಈ ಒಂದು ಸಭೆ ಮುಖಾಂತರ ತಿಳಿಸ್ತಾ ಇದ್ದೀನಿ. ಹೌದು, ನಾನು ಕಠಿಣವಾಗಿಯೇ ಇರಬೇಕು. ಯಾಕಂದ್ರೆ ನಾನು ಕಠಿಣ ಇತ್ತಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ.
ನಾನು ಕಠಿಣವಾಗಿಲ್ಲ ಅಂತಂದ್ರೆ ಎಲ್ರಿಗೂ ಆಕ್ಸೆಸ್ ಆಗಿ ಈಸಿ ಆಯ್ತು ಅಂತಂದ್ರೆ ಅದು ಕೆಲಸಗಳೆಲ್ಲ ಹಿಂದೆ ಬೀಳ್ತದೆ ಅವ್ರಿಗೆ.
ಕೇಸ್ ಕೊಟ್ಟು ಒಂದ್ ವರ್ಷ ಎರಡು ವರ್ಷ ಮಟ್ಟ ನಮ್ಮ ಕೇಸ್ ಏನೈತೆ ಗೊತ್ತಾಗಲ್ಲ ಅವ್ರಿಗೆ. ಮೂರ್ ತಿಂಗಳಿಗೆ ಎರಡು ತಿಂಗಳಿಗೆ ನಾವು ಲಘುನ ಕೊಟ್ಬಿಟ್ರೆ, ಪಾಪ ಚಾರ್ಜ್ ಕೊಟ್ಬಿಟ್ರೆ ಅದೇನಾದ್ರೂ ಬಗೆಹರಿಸಿ ಅಂತಾರೆ ಅವರು. ನಾವ್ ಹಂಗ ಕೇಸ್ ಮಾಡೋದು, ಹಂಗ ಬಗೆಯೋದು, ಈ ರೀತಿ ಮೊದ್ಲೇನ ಹಿಂದ್ ಮಾಡ್ತಿದ್ರು. ಈಗ ನಮ್ಮ ಸಾಹೇಬ್ರು ಸಿನಿಮಾ ಸಾಹೇಬ್ರು ಬಂದ್ರು, ಎಲ್ಲ ರೀತಿಯಿಂದ ವ್ಯವಸ್ಥೆ ಸರಿ ಆಯ್ತು. ಆಮೇಲೆ ಇಲ್ಲಿ ಬರ್ಬೇಕು, ನಾ ಪುಣ್ಯ ಮಾಡಿರ್ಬೋದು. ಈ ಜಗಳೂರಿಗೆ ಬಂದ್ ನಾನು, ಇಲ್ಲಿ ಜನ ಮುಗ್ಧರು. ಟೋಟಲಿ ಹೇಳ್ಬೇಕಂದ್ರೆ ಎಲ್ಲರೂ ಮುಗ್ಧರು, ಇಲ್ಲಿ ಜನ ಮುಗ್ಧರು. ನಾವೇನು ಹೇಳಿದ್ದು ಕೇಳ್ತಾರ ಪಾಪ. ಆಮೇಲೆ ಕಾಯ್ದೆ ಕಾನೂನು ಬಗ್ಗೆ ತಿಳಿ ಹೇಳಿ ಕೇಳ್ತಾರ. ಆಯ್ತು ಸ್ವಾಮಿ, ಬೇಡ, ಎಫ್ ಐ ಆರ್ ಬೇಡ ಬಿಡ್ರಿ, ನಾವು ಸರಿ ಮಾಡ್ಕೊಂತೇವಿ. ಎಫ್ ಐ ಆರ್ ಇಂದ ನಾವು ಏನೋ ಮಾಡಕ್ಕಾಗಲ್ಲ. ಈಗ ಆಸ್ಪತ್ರೆಗೆ ಹೋದಾಗ ಇಂಜೆಕ್ಷನ್ ಇಂದ ಆಪರೇಷನ್ ಇಂದ ಪರಿಣಾಮ ಅಲ್ಲ, ಗುಳಿಗೆ ಕೊಟ್ಟು ಆರಾಮಾಗುತ್ತೆ, ಗುಳಿಗೆಯಿಂದ ಆರಾಮಾಗ್ತವೆ ಕೆಲವೊಂದು ರೋಗಗಳು. ಅದೇ ರೀತಿ ಕೂಡ ಎಷ್ಟೋ ಜನ ಬಂದಿರ್ತಾರ, ಬಂದು ಆದ್ಮೇಲೆ ಇಲ್ಲ ಸರ್ ಆಯ್ತು ಮುಗೀತ್ ಬಿಡಿ, ನಾವು ಸರಿ ಮಾಡ್ಕೊಂಡು ಹೋಗ್ತೇವೆ ಅಂತಕ್ಕಂಥದ್ದು ಜಾಸ್ತಿ ರಾಜಿ ಪಂಚಾಯತಿ ಆಗ್ಯಾವು. ಏನಪ್ಪ ಅದು ಒಳ್ಳೇದಾಕೈತಿ. ಈ ಕೋರ್ಟು ಕಚೇರಿ ವಕೀಲರು ಇಡೋದು ಮಾಡೋದು ಭಾಳ ಆಗ್ತಾವು. ಅದರಿಂದ ಜನಕ್ಕೆ ಒಂದು ಒಳ್ಳೇದಾಗೈತೆ ಅಂತ ಅನ್ಸತಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾನು ಸೇವೆ ಮಾಡ್ತೇನೆ. ಆಮೇಲೆ ಎಲ್ಲರೂ ಮಾತಾಡ.